ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ವಿಷಯ, ನಾಗಗಳನ್ನು ಹತ್ಯೆ ಮಾಡಿದಾಗ ನಾಗ ಹತ್ಯೆ ಮಾಡಿದಂತಹ ವ್ಯಕ್ತಿಗೂ ಕೂಡ ಮತ್ತು ಅಲ್ಲಿ ಹತ್ಯೆ ಮಾಡುತ್ತಿರುವ ಸಂದರ್ಭದಲ್ಲಿ ಇದ್ದಂತಹ ವ್ಯಕ್ತಿಗಳಿಗೂ ಕೂಡ ಈ ನಾಗನ ಶಾಪ ಮತ್ತು ನಾಗನ ದೋಷ ಹೇಗೆ ಬರುತ್ತೆ ತಿಳ್ಕೊಳ್ಳೋಣ. ನೋಡಿ, ನಾಗ ಹತ್ಯೆ ಮಾಡೋದಕ್ಕೆ ಅಂತೇಳಿ ಮುಂದಾಗಿರ್ತಕ್ಕಂತಹ ವ್ಯಕ್ತಿ ಆ ಒಂದು ನಾಗ ಹತ್ಯೆಯನ್ನು ಮಾಡಬೇಕಾದ್ರೆ ನಾಗ ಒಂದು ರೀತಿಯಾಗಿರ್ತಕ್ಕಂಥ ಸನ್ನೆಯನ್ನು ಮಾಡುತ್ತೆ. ಮತ್ತು ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಅದು ಕೇಳ್ಕೊಳ್ಳುತ್ತೆ ಅದರ ಒಂದು ಭಾಷೆಯಲ್ಲಿ, ಅಥವಾ ಈ ರೀತಿಯಾಗಿರ್ತಕ್ಕಂಥ ಸನ್ನೆ ಮಾಡಬಹುದು, ನಾನೇನು ಮಾಡಲ್ಲ, ನಾನು ನನ್ನ ಪರಿವಾರದೊಂದಿಗೆ ಬದುಕ್ತೀನಿ, ನನಗೂ ಯಾರು ಏನು ತೊಂದರೆ ಕೊಡಬೇಡಿ ಅನ್ನುವಂತಹ ಅದರ ಒಂದು ಭಾಷೆಯಲ್ಲಿ ಹೇಳುತ್ತೆ. ಮತ್ತು ಅಲ್ಲಿರೋರು ಕೂಡ ನೋಡ್ತಾ ಇರ್ತೀರ, ನಿಮಗೂ ಕೂಡ ಆ ಭಾಷೆ ಅರ್ಥ ಆಗೋದಿಲ್ಲ. ಅದ್ರ ಜೊತೆಯಲ್ಲಿ ನಿಮಗೂ ಕೂಡ ಹೆದರಿಕೆ ಇರುತ್ತೆ. ಹೆದರಿಕೆಯಿಂದನಾದ್ರೂ ನೀವು ಅದನ್ನು ಹತ್ಯೆ ಮಾಡ್ಬೋದು. ಯಾಕಂದರೆ ವಿಷ ತುಂಬಿರೋ ಹಾವು ಏನಾದರೂ ಸಮಸ್ಯೆ ಮಾಡ್ಬೋದು, ಕಚ್ಚಿದ್ರೆ ಮನುಷ್ಯ ಉಳಿಯೋದಿಲ್ಲ ಅನ್ನೋದನ್ನು ಕೂಡ ನೀವು ನೋಡಿರ್ತೀರ. ಆ ಒಂದು ಭಯದಿಂದನೋ ಏನೋ ಒಂದು ಹತ್ಯೆ ಮಾಡ್ತಾ ಇರ್ತೀರ. ಅಕಸ್ಮಾತ್ ಹತ್ಯೆ ಮಾಡೋ ಸಂದರ್ಭದಲ್ಲಿ ಎಲ್ಲರೂ ಕೂಡ ನೋಡ್ತಾ ಇರಬೇಕಾದ್ರೆ ಅದನ್ನು ಕೂಡ ಅಷ್ಟೇ ತನ್ನ ಪರಿವಾರ ಎಲ್ಲದನ್ನು ಕೂಡ ನೆನ್ಪು ಮಾಡಿಕೊಂಡು ಮತ್ತು ಪರಿವಾರದ ಜೊತೆಯಲ್ಲಿ ಎಷ್ಟು ಆನಂದಮಯವಾಗಿರುತ್ತೆ ಅದನ್ನೆಲ್ಲ ಕೊನೆಯಲ್ಲಿ ನೆನ್ಪು ಮಾಡ್ಕೊಳ್ಳುತ್ತೆ. ಅಂದರೆ ಕೊನೆವರೆಗೂ ಕೂಡ ಅದು ಸನ್ನೆ ಮಾಡುತ್ತೆ ಮತ್ತು ಹೋರಾಟನೂ ಕೂಡ ಮಾಡಬಹುದು ತಪ್ಪಿಸ್ಕೊಳ್ಳೋದಕ್ಕೆಲ್ಲ. ಆದರೆ ಈಗ ಮನುಷ್ಯನಿಗೂ ಕೂಡ ಹೆದರಿಕೆ ಅನ್ನೋದಿರುತ್ತಲ್ಲ, ಸೊ ಹಾಗಾಗಿ ಅದೆಲ್ಲೇ ಹೋದ್ರೂ ಕೂಡ ಹುಡುಕಿ ಅದನ್ನು ಹತ್ಯೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅದು ಕೇಳ್ಕೊಂಡಾಗ ಕೊನೆಗೆ ಆ ಮನುಷ್ಯ ಏನಾದ್ರೂ ಹತ್ಯೆ ಮಾಡ್ತಾನಲ್ಲ, ಹತ್ಯೆ ಮಾಡಬೇಕಾದ್ರೆ ಮತ್ತು ಆ ಒಂದು ಹತ್ಯೆಯನ್ನು ನೋಡುವಂತಹ ಜನಗಳಿಗೂ ಕೂಡ ಕೊನೆಯಲ್ಲಿ ಅದು ತನ್ನ ಪರಿವಾರವನ್ನು ನೆನ್ಪು ಮಾಡ್ಕೊಳ್ತಾ ಮತ್ತು ಎಷ್ಟು ಚೆನ್ನಾಗಿ ನಾನು ಎಲ್ಲ ಕಡೆ ಓಡಾಡ್ತಿದ್ದೆ, ನನ್ನ ಪರಿವಾರದ ಜೊತೆ ಬದುಕ್ತಾ ಇದ್ದೆ, ಎಲ್ಲದು ಪ್ರತಿಯೊಂದೂ ಈಗ ನಮಗೂ ಆಸೆ ಆಕಾಂಕ್ಷೆ ಅನ್ನೋದು ಯಾವ ಥರ ಇರುತ್ತಲ್ಲ ಅದೇ ಪ್ರಕಾರವಾಗಿ ಅದನ್ನು ಕೂಡ ಎಲ್ಲ ನೆನ್ಪು ಮಾಡಿಕೊಂಡು ಕೊನೆಗೆ ನಿಟ್ಟುಸಿರಿನಿಂದ ಶಾಪ ಹಾಕುತ್ತೆ. ಈಗ ನಾವಾದ್ರೂ ನಮ್ಗೆ ಯಾರಾದರೂ ತೊಂದರೆ ಕೊಟ್ಟಿರ್ತಾರಲ್ಲ, ಆವಾಗ ನಾವು ನೋಡು ಇವ್ನು ಇಷ್ಟು ದುಡ್ಡು ಕೊಡಬೇಕಾಯ್ತು ಕೊಡಲಿಲ್ಲ, ಅಯ್ಯೋ ಇವ್ನು ನನ್ನ ಪ್ರೀತಿ ಮಾಡ್ದ ನನಗೆ ಮೋಸ ಮಾಡ್ದ, ಮತ್ತು ಅವ್ರು ಅಷ್ಟಾಸ್ತಿ ಇಷ್ಟು ಜನ ಮಕ್ಕಳಿಗೆ ಕೊಟ್ಟರು ನನಗೆ ಮೋಸ ಮಾಡಿದ್ರು ಅಂತೇಳಿ ತುಂಬ ನಿಟ್ಟುಸಿರು ಬಿಟ್ಟು ಬಿಟ್ಟು ನಾವು ಶಾಪ ಹಾಕ್ತಾ ಇರ್ತೀವಲ್ಲ, ಆ ಒಂದು ನಿಟ್ಟು ಉಸಿರಿನ ಶಾಪ ಒಂದು ತಾಗುತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ಪರ್ಸನ್ಸ್ಗೂ. ಮತ್ತು ಕೊನೆಯಲ್ಲಿ ಅದು ಅವರು ಹತ್ಯೆ ಮಾಡ್ತಾರಲ್ಲ, ಮಾಡಿದ ಆದಮೇಲೆ ಆ ನಿಟ್ಟುಸಿರಿನ ಜೊತೆಯಲ್ಲಿ ದೋಷ ಹೇಗಪ್ಪ ಬರುತ್ತೆ ಅಂದರೆ, ಕೊನೆಯದಾಗಿ ಒಂದು ಕೊನೆ ಉಸಿರನ್ನು ಎಳೆಯುತ್ತಲ್ವ ಆ ಒಂದು ನಾಗ, ಕೊನೆ ಉಸಿರು ಎಳಿಬೇಕಾದ್ರೆ ಆ ಉಸಿರನ್ನ ಹೊರಗಡೆ ಚೆಲ್ಲುತ್ತೆ. ಅದು ಚೆಲ್ಲಿದ ಆದಮೇಲೆ ಮತ್ತು ಅದರ ಒಂದು ನೆನಪು ಏನಿರುತ್ತಲ್ವ ಕೊನೆಯಲ್ಲಿ ನೆನಪು ಮಾಡ್ಕೊಳ್ಳುತ್ತೆ. ಅದೆಲ್ಲದನ್ನು ಕೂಡ ಅಷ್ಟೇ ತುಂಬ ಖುಷಿಯಾಗಿದ್ದಿದ್ದು, ಓಡಾಡ್ತಾ ಇದ್ದಿದ್ದು, ಅದ್ರ ಧ್ಯಾನ ಮಾಡೋದಿರ್ಬೋದು, ಕುಂಡಲಿನಿ ಧ್ಯಾನ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತೇಳ್ಬಿಟ್ಟು ನಮ್ಮ ತಾತ ಹೇಳ್ತಾಯಿದ್ರು. ಅದೆಲ್ಲದನ್ನು ಕೂಡ ಕಂಪ್ಲೀಟಾಗಿ ನೆನ್ಪು ಮಾಡಿಕೊಂಡು ಕೊನೆಯಲ್ಲಿ ಶಾಪ ಮತ್ತು ಅದು ದೋಷ ಎರಡನ್ನೂ ಕೂಡ ಅಲ್ಲಿ ನೋಡ್ತಕ್ಕಂಥ ಪರ್ಸನ್ಸು ಹತ್ಯೆ ಮಾಡಿದವನಿಗೂ ಕೂಡ ಕಂಪ್ಲೀಟಾಗಿ ಅದು ಆವರಿಸ್ಬಿಡುತ್ತೆ. ಆ ಒಂದು ಉಸಿರಿನ ಮುಖಾಂತರವಾಗಿ ನಾವಲ್ಲಿ ಉಸಿರಾಟ ಮಾಡ್ತಾ ಇರ್ತೀವಿ, ಮತ್ತು ನಮ್ಮ ರಂಧ್ರಗಳ ಮುಖಾಂತರವಾಗಿ ಅದು ಸೇರಿಕೊಂಡು ದೋಷ ಶಾಪ ತಾಗೇ ತಾಗುತ್ತೆ ಎಲ್ಲರಿಗೂ ಕೂಡ. ಹತ್ಯೆ ಮಾಡಿದಂತಹ ವ್ಯಕ್ತಿಗೂ ಕೂಡ ಅಷ್ಟೇ ಅದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅಂದರೆ, ಚರ್ಮ ರೋಗ ಬರ್ಬೋದು, ಇಲ್ಲಾಂದರೆ ಹತ್ಯೆ ಮಾಡ್ತಿದ್ನಲ್ಲ ಆ ವ್ಯಕ್ತಿ, ಆ ವ್ಯಕ್ತಿಯ ಹೆಂಡತಿ ಮತ್ತು ಮಕ್ಕಳು, ಮೊಮ್ಮಕ್ಕಳು, ಹೀಗೆ ಪರಿವಾರ ಸಮೇತವಾಗಿ 12 ತಲೆಮಾರು ಅಂತೇಳಿ ಹೇಳ್ತೀವಲ್ಲ, ಹಾಗೆ ಕಂಟಿನ್ಯೂಸ್ ಆಗಿ ಅದು ಮೂವ್ ಆಗ್ತಾನೆ ಇರುತ್ತೆ. ಆವಾಗ್ಲೂ ಕೂಡ ಅಷ್ಟೇ. ಈಗ ಆ ಒಂದು ಉಸಿರನ್ನ ನಾವು ಕೂಡ ತೆಗೆದುಕೊಂಡಿರ್ತೀವಲ್ಲ, ಆಗೇನಾಗುತ್ತೆ ಅಂದರೆ ನಮ್ಮ ಒಂದು ಇವಾಗ ಗಂಡ ಹೆಂಡತಿ ಸೇರಿದಾಗ್ಲೂ ಸಮಸ್ಯೆ ಬರೋದು, ಅಥವಾ ಮಕ್ಕಳಾದಾಗಲೂ ಕೂಡ ಆ ಮಕ್ಕಳಿಗೆ ತಾಗೋ ಅಂಥದ್ದು ಎಲ್ಲ ಬ್ಲಡ್ಡಲ್ಲೇ ಸೀದಾ ಹೋಗ್ಬಿಡುತ್ತೆ ಅದು ಆಟೋಮೆಟಿಕ್ಕಾಗಿ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಈ ದೋಷ ಅಂಟ್ಕೊಂಡು ಬರುತ್ತೆ. ಕೆಲವೊಬ್ಬರು ಶಾಸ್ತ್ರ ಕೇಳೋಕ್ಕೆ ಅಂತೇಳಿ ಬರ್ತಾರಲ್ಲ, ನಾನೇನೂ ಸಮಸ್ಯೆ ಮಾಡಿಲ್ಲ, ಒಂದು ಇರುವೆಗೂ ಕೂಡ ಏನೂ ತೊಂದರೆ ಮಾಡಲ್ಲ, ಆದರೂ ಕೂಡ ನನಗೆ ಯಾಕೆ ಇಷ್ಟೊಂದು ಸಮಸ್ಯೆ ಅಂತೇಳಿ ಕೇಳ್ತಾರಲ್ಲ, ಆ ಸಮಸ್ಯೆ ಈ ಥರದ ಮುಖಾಂತರವಾಗಿಯೂ ಕೂಡ ಬಂದಿರ್ಬೋದು. ಯಾರೋ ಏನೋ ತಪ್ಪು ಮಾಡಿದ್ದು ಎಲ್ಲರಿಗೂ ಕೂಡ ಅದು ಕನೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಶಾಪ ಮತ್ತು ದೋಷ ಈ ರೀತಿಯಾಗೂ ಕೂಡ ಬರುವ ಸಾಧ್ಯತೆ ಇರುತ್ತೆ. ಇದು 100ಗೆ 200% ತುಂಬ ಜನ ಈ ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.